ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ನಾನಿವತ್ತು ಡಿಸೆಂಬರ್ 31, 31ನೇ ತಾರೀಕು ಈವ್ನಿಂಗ್ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಗೊತ್ತು, ಅಡ್ವಾನ್ಸ್ ಎಲ್ಲರಿಗೂ ಕೂಡ wish you happy new year 2026. ದೇವರು ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ನೀವು ಕೂಡ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನಾನಿವತ್ತು ನಾನ್ ವೆಜ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ರೆಸಿಪಿ ಎಲ್ಲ ಏನೂ ತೋರಿಸಿಲ್ಲ. ಸಿಂಪಲ್ಲಾಗಿ ಇದೆಲ್ಲ, ಅಂದರೆ ಸಿಂಪಲ್ ಅಂದರೆ ಮಾಮೂಲಿ ದೇವ್ರ ಪೂಜೆ ಮಾಡೋದು, ರಂಗೋಲಿ ಹಾಕೋದು, ಅಥವಾ ನಾನ್ ವೆಜ್ ಏನು ಮಾಡ್ಕೊಂಡು ತಿನ್ನೋದು. ಅದು ನೆಕ್ಸ್ಟು ಡೇಗೆ ಜನವರಿ 1 1ನೇ ತಾರೀಕಿಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು, ಸೊ 31st ದಿನವೇ ಎಲ್ಲ ನಾನ್ ವೆಜ್ ಎಲ್ಲ ಮಾಡ್ಕೊಂಡೆಲ್ಲ ಪಾರ್ಟಿ ಮಾಡೋದು. ಸೊ ನಾನು ಕೂಡ ಹಾಗೆ ಮಾಡಿದೆ. ನಾಳೆ ಎಲ್ಲ ಏನು ಹೊಲ್ಸೆಲ್ಲ ಏನೂ ಮಾಡಲ್ಲ, ದೇವಸ್ಥಾನ ಹೋಗಿದ್ದು ಬರೋಣ ಅಂತ. ಸೊ ಬನ್ನಿ, ಸಿಂಪಲ್ಲಾಗಿ ರಂಗೋಲಿ. ನಾನು ಕಲರೆಲ್ಲ ಹಾಕಿ ಬಿಟ್ಟಿಲ್ಲ, ಯಾಕೆಂದ್ರೆ ನನ್ನ ಮಕ್ಕಳು ಓಡಾಡ್ತಾ ಇರ್ತಾರೆ ಅಲ್ವಾ, ತುಂಬ್ಕೊಂಡು ಓಡಾಡ್ತಾರೆ ಅನ್ನೋದಕ್ಕೋಸ್ಕರ ಚಾಕ್ ಪೀಸ್ನಲ್ಲಿ ನಾನು ರಂಗೋಲಿ ಹಚ್ಚಿ ಇದು ಮಾಡಿದ್ದೀನಿ ಅಷ್ಟೇ. ಬನ್ನಿ ತೋರಿಸ್ತೀನಿ ನೋಡಿ. ಈ ಥರ ಹ್ಯಾಪಿ ನ್ಯೂ ಇಯರ್ ಅಂತ ಹಾಕಿಬಿಟ್ಟು ನನಗೆ ಗೊತ್ತಿರೋ ಅಷ್ಟು ಥರ ರಂಗೋಲಿ ಬಿಟ್ಟಿದ್ದೀನಿ. ನನಗೆ ಜಾಸ್ತಿ ರಂಗೋಲಿ ಎಲ್ಲ ಬಿಡೋಕ್ಕೆ ಬರೋಲ್ಲ, ಸಿಂಪಲ್ಲು. ಹಾಗೆಯೇ ತುಳಸಿ ಹತ್ರ ಈ ಥರ ರಂಗೋಲಿ ಹಾಕಿಬಿಟ್ಟು happy new year 2026 ಅಂತ ಹಾಕಿದ್ದೀನಿ ಅಷ್ಟೇ. ಬೇರೆ ರಂಗೋಲಿ ಈ ಥರ ಅದು ಅಂದರೆ ಕಲರೆಲ್ಲ ಹಾಕಿ ಬಿಟ್ಟು ಎಲ್ಲ ಮಾಡಿಲ್ಲ ನಾನು. ಸೊ ಇಲ್ಲಿ ನಾನು ಸಿಂಪಲಾಗಿ ಇವತ್ತೇನು ನಾನು ಪೂಜೆ ಮಾಡಿಲ್ಲ, ನಾಳೆ ಅಲ್ವಾ. ಸೊ ಹಂಗಾಗಿ ಹಣ್ಣು ಕಾಯಿ ಎಲ್ಲ ಇಟ್ಟು ನಾಳೆ ಪೂಜೆ ಮಾಡೋಣ ಅಂದ್ಬಿಟ್ಟು ಸಿಂಪಲಾಗಿ ಹೂವು ಮುಡಿಸಿ ದೀಪ ಹಚ್ಚಿದ್ದೀನಿ ಅಷ್ಟೇ. ನಾನು ನನ್ನದೇ ಆದ ಸ್ಟೈಲಲ್ಲಿ ನಾನು ಮಾಡಿರೋದು ಇದು ಬಿರಿಯಾನಿ. ಹಾಗೆಯೇ ಕಾಜು ಮಸಾಲ ಕರಿ ಮಾಡಿದ್ದೀನಿ. ಇದು ಮಾಮೂಲಿ ಸಲಾಡ್ ಇರುತ್ತಲ್ಲ, ಸೊ ಇದು ಸಲಾಡು. ಹಾಗೆಯೇ ಇಲ್ಲಿ ಕಬಾಬ್ಗೆ ಕಲಸಿಟ್ಟಿದ್ದೀನಿ. ಸೊ ಆಲ್ರೆಡಿ ನಾನು ಮಾಡ್ತಾಯಿದ್ದೀನಿ, ಟೈಮ್ ಆಯ್ತಲ್ವಾ. ಸೊ ಊಟದ ಟೈಮಲ್ಲಿ ಊಟ ಮಾಡಬೇಕು. ಫಸ್ಟು ಒಂದು ಐದಾರು ಹಾಕಿದ್ದೀನಿ, ಟೇಸ್ಟ್ ನೋಡಬೇಕಲ್ವ ಹೆಂಗೇನು ಅಂತ. ಸೊ ಅದಕ್ಕೆ ನಾನು ಒಂದು ಐದಾರಷ್ಟು ಹಾಕಿದ್ದೀನಿ. ನನಗೆ ಗಟ್ಟಿಗಿದ್ರೆ ಸ್ವಲ್ಪ ಚೆನ್ನಾಗಿರ್ತದೆ, ಜ್ಯೂಸಿ ಜ್ಯೂಸಿ ಥರ ಏನು ಬೇಡ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಇಲ್ಲ, ನಾನು ರೆಸಿಪಿ ಏನೂ ತೋರಿಸ್ತಾ ಇಲ್ಲ. ಬಟ್ ಕಬಾಬ್ಗೆ ನಾನು ಏನೇನು ಹಾಕಿದ್ದೀನಿ ಅಂತ ಅಂದರೆ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಎಳ್ಳು, ಕರಿಬೇವು ಈ ಥರ ಚಿಕ್ಕ ಚಿಕ್ಕ ಕಟ್ ಮಾಡಿರೋದು, ಚಿಕನ್ನು, ಹಾಗೆಯೇ ಕಬಾಬ್ ಪೌಡರು, ಸಾಲ್ಟು 1 ಸ್ಪೂನ್, ಈ ಸ್ಪೂನಲ್ಲಿ 1 ಸ್ಪೂನು ಕಾರ್ನ್ಫ್ಲೋರು, 1 ಸ್ಪೂನ್ ಮೈದಾ, ಒಂದು ಎಗ್, ಇದಿಷ್ಟು ಹಾಕಿ ನೀಟಾಗಿ ನಾನು ಮಧ್ಯಾಹ್ನನೇ ಕಲಸಿಟ್ಟಿದ್ದೆ. ಯಾಕೆಂದರೆ ಚೆನ್ನಾಗಿ ನೆಂದರೆ ಅದು ಕಬಾಬ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಟೈಮ್ ಆಗಿದೆ ಆಗಲೇ, ಊಟ ಮಾಡ್ತಾರೆ ಈಗ ಅವರು. ಹಾಕ್ಕೊಟ್ಟೆ ಕಬಾಬು ಮತ್ತು ನಾನು ತೊಗೊಬಂದಿದ್ದು ಅಲ್ವಾ ರೋಟಿ, ಮತ್ತು ನಾನು ಮನೆಯಲ್ಲೇ ಕಾಜು ಮಸಾಲ ಮಾಡಿದ್ದೆ. ಚೆನ್ನಾಗೈತೆ ಗ್ರೇವಿ.
ಪಪ್ಪ, ನಂಗೆ ಗ್ರೇವಿದು ಚಿಕನ್ ತಗೋಬಾ.
ಗ್ರೇವಿದು ಚಿಕನ್ ಬೇಕಾ? ಇಲ್ಲಿ ಕಬಾಬ್ ಕೂಡ ರೆಡಿ ಆಯಿತು. ಸೊ ಇದು ನೋಡಿ, ನಾನು ರೆಸಿಪಿ ವ್ಲಾಗ್ ಏನೂ ಮಾಡಿಲ್ಲ, ನಾರ್ಮಲಾಗಿ ನಾನು ನ್ಯೂ ಇಯರ್ ಅಲ್ವಾ, ಸೊ ಹಂಗಾಗಿ ನಾನು ಏನು ಮಾಡಬೇಕು ಅದನ್ನಷ್ಟು ಮಾಡಿ ರೆಡಿ ಮಾಡಿದ್ದೀನಿ ಅಷ್ಟೇ. ಸೊ ನೋಡಿದ್ರಲ್ಲ, ಇಷ್ಟೇ. ನಾನು ಬಿರಿಯಾನಿ ಮತ್ತು ಕಬಾಬು, ಕಾಜು ಮಸಾಲ ಮತ್ತು ಹೊರಗಡೆಯಿಂದ ನಾನು ಬಟರ್ ನಾನ್ ತೊಗೊಬಂದಿದ್ದು. ಸೊ ಅದಷ್ಟೇ ಮಾಡಿರೋದು, ಬೇರೆ ಏನೂ ಮಾಡಿಲ್ಲ. ಅಷ್ಟೇ ತಾನೇ, ಇನ್ನೇನು ಮಾಡೋಕ್ಕೋಗ್ತಿರಲ್ಲ, ನಾವಂತೂ ಸಿಂಪಲಾಗಿ ಮಾಡಿರೋದಷ್ಟೇ. ಮಕ್ಕಳದ್ದು ಊಟ ಆಯಿತು, ಇವಾಗ ನಾವು ಊಟ ಮಾಡಬೇಕು. ಬನ್ನಿ ಎಲ್ಲರೂ ಊಟ ಮಾಡೋಣ. ನೀವೆಲ್ಲ ಸ್ಪೆಷಲ್ ಏನು ಮಾಡಿದ್ರ 31ಗೆ ಅಂತ ಕಮೆಂಟ್ ಮಾಡಿ ಹೇಳಿ. 12 ಗಂಟೆಗೆ ಕೇಕ್ ಕಟಿಂಗ್ ಮಾಡ್ತೀರಲ್ಲ, ಸೊ ಆವಾಗ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪ್ಲೀಸ್ ನನ್ನ ಒಂದು ಈ ವಿಡಿಯೋನ, ನನ್ನ ಚಾನಲ್ ಯಾರಿಗಾದರೂ ಇಷ್ಟ ಆಗಿತ್ತು ಅಂದರೆ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅಲ್ಲಿ ಆಲ್ ಅಂತ ಬರುತ್ತೆ. ಆಲ್ ಅಂತ ಬರೋದನ್ನ ನೀವು ನೋಟಿಫಿಕೇಷನ್ನ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸ್ಗಳನ್ನ ನಿಮಗೆ ನೋಡೋಕ್ಕೆ ಅವಕಾಶ ಆಗುತ್ತೆ ಅಂತ ಕೇಳ್ಕೊತೀನಿ. ಹಾಗೆ ಒಂದು ನನ್ನ ಈ ವಿಡಿಯೋ ನೋಡಿದಾಗ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ, ಓಕೆನಾ? ಸೊ ನಾನಿವಾಗ ಫಸ್ಟು ಊಟ ಮಾಡ್ತೀನಿ. ಬನ್ನಿ, ನಾನು ತಟ್ಟೆಗೆ ಹಾಕ್ಕೊಂಡು ಬರ್ತೀನಿ. ಅದಾದಮೇಲೆ 12 ಗಂಟೆ ಕೇಕ್ ಕಟಿಂಗ್ ಮಾಡ್ತೀನವಲ್ಲ, ಆವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ಎಲ್ಲರೂ ಊಟ ಮಾಡೋಣ.
ಅಲ್ಲೇ ಹೋದಾಗ ಬಡ ತರ್ಕೊಳಕಾಯ್ತಲ್ವಾ?
ನಾನು ಹೇಳಿದೆ ಅಲ್ವಾ, ಬಟರ್ ನಾನು ರೊಟ್ಟಿ ತೊಗೊಬಂದಿರು ಅಂತ ಹೇಳಿಲ್ಲ, ಅದಕ್ಕೆ. ಆಮೇಲೆ ಬಿರಿಯಾನಿ ಹಾಕ್ಕೊಂಡು ತಿಂತೀನಿ. ಸದ್ಯಕ್ಕೆ ಇವಾಗ ಇಷ್ಟು ನೋಡೋಣ. ಇದು ಹೆವಿ ಅನ್ನಿಸ್ತದೆ ಜಾಸ್ತಿ, ಅದಕ್ಕೆ ಎಲ್ಲರೂ ಚೆನ್ನಾಗೈತೆ ಅಂತ ಹೇಳೋರೆ, ಬಟ್ ನಾನು ಇವಾಗ ತಿಂದು ನೋಡಿ ಹೇಳ್ತಾಯಿದ್ದೀನಿ. ಒಂದು ಸಲ ಚೇಂಜ್ ಅಂದರೆ ನಾನು ಗೋಡಂಬಿ ಮತ್ತು ಗಸಗಸೆನೇ ಒಂದು ಸ್ವಲ್ಪ ಈ ಆನಿಯನ್ ಹಾಕಿ ರುಬ್ಬಿ ಹಾಕಿ ಮಾಡಿರೋದು, ಇನ್ನು ಮಿಕ್ಕಿದೆಲ್ಲ ಕಟ್ ಮಾಡಿ ಹಾಕಿರೋದು. ಚೆನ್ನಾಗೈತೆ ಮಾತ್ರ. ಬನ್ನಿ ಎಲ್ಲರೂ ಊಟ ಮಾಡೋಣ.
ಇಲ್ಲ ಅಲ್ಲೇ ಮಾಡು, ತಾ ಮಾಡ್ತೀನಿ ನಾನು. ಬಾತ್ರೂಮ್ ಹೋದ ಆಮೇಲೆ ನಾವು ಚಪಾತಿ ಕೊಡ್ಬೇಕು.
ಬನ್ನಿ ಎಲ್ಲರೂ ಊಟ ಮಾಡೋಣ. ನಾನು ಊಟ ಮಾಡಿ ಆದಮೇಲೆ ಕೇಕ್ ಕಟಿಂಗ್ ಮಾಡೋ ಟೈಮಲ್ಲಿ ಸಿಗ್ತೀನಿ, ಓಕೆನಾ? ರೊಟ್ಟಿ ತಿಂದಾಯಿತು, ಇವಾಗ ಬಿರಿಯಾನಿ ಹಾಕ್ಕೊಂಡಿದ್ದೀನಿ. ಬಿರಿಯಾನಿ ಚೆನ್ನಾಗಿ ಬಂದೈತೆ ಹೇಳಿದ್ರು ನನ್ನ ಮಕ್ಕಳು ಹೇಳಿದ್ರು, ಹಾಗೆಯೇ ನನ್ನ ಹಸ್ಬೆಂಡ್ ಕೂಡ ಹೇಳಿದ್ರು ಬಿರಿಯಾನಿ ಮಾತ್ರ ಸೂಪರಾಗೈತೆ ಅಂತ. ಸೊ ನಾನು ಕೂಡ ಟೇಸ್ಟ್ ಮಾಡ್ತೀನಿ ಬಿರಿಯಾನಿ ಹೆಂಗೈತೆ ಅಂತ.
ನಾವು ಹೊರಗಡೆ ಹೋಟೆಲಲ್ಲಿ ಹೆಂಗೆ ತಿಂತೀವೋ ಸೇಮ್ ಹಂಗೆ ಐತೆ. ಸೇಮ್ ಅಲ್ಲಿ ಅಂದರೆ ಸ್ವಲ್ಪ ಮಸಾಲೆ ಜಾಸ್ತಿ ಬೇಕು ಅಂದರೆ ಮಸಾಲೆ ಹಾಕ್ಕೊಡ್ತಾರೆ, ಇಲ್ಲಾಂದರೆ ನಾರ್ಮಲಾಗಿ ಮಾಡ್ತಾರೆ ಅಷ್ಟೇ. ಬಟ್ ನಾನು ಎಲ್ಲ ನೀಟಾಗಿ ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು ನೋಡಿ, ಕಾಣಿಸ್ತಿದೆ ನಿಮಗೆ ಅಷ್ಟು ಚೆನ್ನಾಗೈತೆ ಮಾತ್ರ, ಟೇಸ್ಟ್ ಮಾತ್ರ ಸಖತ್ತಾಗೈತೆ. ನೀವು ಒಂದ್ಸಲ ಟ್ರೈ ಮಾಡಿ.
ಮನೆ ಕಡೆ ಮನೆಗೆ ಹೋಗ ಆಮೇಲೆ ಹೇಳುವೆ.
ಒಂದ್ಸಲ ನಾನು ವೀಡಿಯೋ ಮಾಡಿ ಹಾಕ್ತೀನಿ ನಾನು ಹೇಗೆ ಮಾಡಿದೆ ಅಂತ. ಇದು ಸುಮ್ಮನೆ ಮಾಡಿದೆ ಅಷ್ಟೇ, ವೀಡಿಯೋ ಮಾಡಿದ ಹಾಗೆ ಮಾಡಿದ್ದು. ಕಬಾಬು ಮತ್ತು ಚಿಕನ್ ಬಿರಿಯಾನಿನ ಹೇಗೆ ಮಾಡ್ತೀನಿ, ಹೇಗೆ ಮಾಡಿದೆ ಅಂತ ಒಂದ್ಸಲ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಆವಾಗ ನೀವು ಕೂಡ ಒಂದ್ಸಲ ಟ್ರೈ ಮಾಡ್ಬೋದು. ಟೈಮ್ ಆಗ್ತಾಯಿದೆ ಇನ್ನು 12 ಗಂಟೆಗೆ ಇನ್ನು 10 ನಿಮಿಷ, 10-11 ನಿಮಿಷ ಐತೆ ಇನ್ನು. ನಾವು ತಂದಿರೋ ಕೇಕ್ನ ಇವಾಗೆಲ್ಲ ಓಪನ್ ಮಾಡಿ ಇಟ್ಕೊಬೇಕಲ್ವ, ಸೊ ಹಂಗಾಗಿ
ನೀರು ತಗೊಂಡು ಒಂದು ಸ್ವಲ್ಪ ಕುಡಿದ್ಯಾ?
ಚಾಕ್ಲೇಟ್ ಕೇಕ್, ನನಗೂ ಚಾಕ್ಲೇಟ್ ಕೇಕ್ ಅಂದರೆ ಇಷ್ಟ, ಮಕ್ಕಳಿಗೂ ಕೂಡ ಚಾಕ್ಲೇಟ್ ಕೇಕ್ ಅಂದರೆ ಇಷ್ಟ.
ನೋಡು, ನಾವೆಲ್ಲ ಮಲಗಿದ್ರೆ ಬೆಂಗಳೂರಲ್ಲಿ ಹೆಂಗೆ ಕುಡಿತಾವ್ರೆ.
ಹಂಗಾಗಿ ಇದೇ ತಗೊಬಂದ್ವಿ ಚಾಕ್ಲೇಟ್ ಕೇಕ್. ಇಷ್ಟೇ ಡಿಸೈನ್ ಏನೂ ಮಾಡಿರಲಿಲ್ಲ ಇದು ಚಾಕ್ಲೇಟ್ ಕೇಕ್, ಏನು ಡಿಸೈನ್ ಏನೂ ಮಾಡಿಲ್ಲ, ಇದೊಂದು ಇದು ಹಾಕಿದ್ದಾರೆ ಅಷ್ಟೇ.
ಎತ್ಕೊಳ್ಳೋಣ.
ಬಟ್ ಇಲ್ಲಿ ಅದಾದಮೇಲೆ ಹ್ಯಾಪಿ ನ್ಯೂ ಇಯರ್ ಅಂತ ಹಾಕ್ಬಿಟ್ಟು ಚಾಕ್ಲೇಟ್ ಈ ಥರ ಮಾಡಿದ್ದಾರೆ ಅಷ್ಟೇ.
ಚಿಕ್ಕದು ಹೇಳ್ಸೋದೇನೋ.
ಮಲಗಿದ ಇವಾಗಿದ್ದು ಹೇಳ್ಸಿದ್ಕೆ ಎದ್ದು ಕೂತವನೆ. ಮುದ್ದು, ಏ ಮುದ್ದಮ್ಮ, ಮುದ್ದಮ್ಮ, ಕೇಕ್ ಕಟ್ ಮಾಡಲ್ಲ ನೀನು? ಮುದ್ದು, ಇಲ್ಲಿ ಪಪ್ಪ ಕೂಗ್ತೈತೆ ನೋಡು, ಕೇಕ್ ಕಟ್ ಮಾಡಲ್ವ ನೀನು? ಮುದ್ದಮ್ಮ ಬಾರಿ ಕೇಕ್ ಕಟ್ ಮಾಡೋಣ, ನಿಂದು ಬರ್ಡೇ ಅಲ್ವಾ? ಏ ಕೇಕ್ ಕಟ್ ಮಾಡಿ ಬಾ, ಬಾರಿ ಮುದ್ದು ಕೇಕ್ ಕಟ್ ಮಾಡು. ಆವಾಗಲೇ ಎಷ್ಟು ಇದು ಮಾಡ್ತಾಯಿದ್ದ, ನಂದು ಬರ್ಡೇ ನಾನು ಕೇಕ್ ಕಟ್ ಮಾಡ್ತೀನಿ ಅಂತ ಇದ್ದ. ಬಟ್ ಟೈಮ್ ಆಗಿದೆ ಅಲ್ವಾ, ಮಲ್ಕೊಂಡ್ಬಿಟ್ಟಿದ್ದಾನೆ. ಮುದ್ದಮ್ಮ, ಏ ಮುದ್ದಮ್ಮ, ದುಮ್ಮಮ್ಮ ಬಾರಿ ಕೇಕ್ ಕಟ್ ಮಾಡೋಣ. ಮುದ್ದಮ್ಮ, ಕೇಕ್ ಕಟ್ ಮಾಡೋಕ್ಕೆ ರೆಡಿಯಾಗಿ ಕೂತಿದ್ದೀವಿ. ಮುದ್ದು ಏಳ್ಸಿದ್ರೆ ಎದ್ದೇಳ್ತಾನೇ ಇಲ್ಲ ಅವನು. ಆ್ಯಕ್ಚುಲಿ ಟೈಮ್ ಆಗಿದೆ ಅಲ್ವ, ಇಷ್ಟು ತನಕ ಅವನು ಎದ್ದೇಳಲ್ಲ, ಅವನು ಎಚ್ಚರನೇ ಇರಲ್ಲ. ಆ್ಯಕ್ಚುಲಿ ಅವನು ಊಟ ಆದ ತಕ್ಷಣ ಸಂಜೆ ಮಧ್ಯಾಹ್ನ ಸ್ಕೂಲಿಂದ ಬರ್ತಾನೆ. ಸ್ಕೂಲಿಂದ ಬಂದ ತಕ್ಷಣ ಅವನು ಏನು ಮಾಡ್ತಾನೆ ಅಂದರೆ, ಅವ್ನಿಗೇನಾದರೂ ಕೊಡಬೇಕು ಹೊಟ್ಟೆ ತುಂಬ ಸ್ನ್ಯಾಕ್ಸು, ಇಲ್ಲಾಂದರೆ ಊಟ ಏನಾದರೂ ಕೊಟ್ಬಿಟ್ರೆ ಅವನು ನೀಟಾಗಿ ಆವಾಗಲೇ ಹೊಟ್ಟೆ ತುಂಬ ತಿನ್ಕೊಂಡ್ಬಿಡ್ತಾನೆ. ನೈಟ್ ಅವನು ಬಿಸಿ ನೀರು ಕುಡಿ.
ಹೀಟ್ ಅಂತೂ ಅವ್ನು ಯಾವಾಗಲೂ ಅಷ್ಟೇ ಊಟ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ಎಷ್ಟು ಹೇಳ್ಸ್ದೆ ಗೊತ್ತಾ, ಇದು ಹೇಳ್ತಾನೆ ಇಲ್ಲ, ಮಲ್ಕೊಂಡಿದ್ದಾನೆ. ಅದಕ್ಕೆ ಅವ್ರ ಪಪ್ಪ ಬೆಳಗ್ಗೆಗೆ ಅವನ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿದ್ರೆ ಆಯಿತು ಅಂತ ಹೇಳ್ತಾಯಿದ್ರು. ಸೊ ನಾನು ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ, ಹೇಳ್ತಾರೆ. ಆಮೇಲೆ ಕಿರಿಕಿರಿ ಮಾಡ್ತಾನೆ ಜಾಸ್ತಿ. ಇನ್ನು ಎಷ್ಟು 5-6 ಮಿನಿಟ್ಸ್ ಇದೆ ಅಷ್ಟೇ. ನೋಡೋಣ ಹೆಂಗಾಗುತ್ತೆ ಅಂತ. ಕೇಕ್ ನೋಡಿ ಚೆಂದ ಇದೆ ಅಲ್ಲ ಕೇಕು, ಚಾಕ್ಲೇಟ್ ಕೇಕ್ ಅವನಿಗೆ ಇಷ್ಟ ಅಂತ ಸಖತ್ತು ಇಷ್ಟ. ನಮ್ಮನೇಲಿ ನನಗೆ ನನ್ನಿಬ್ಬರು ಮಕ್ಳಿಗೂ ಚಾಕ್ಲೇಟ್ ಕೇಕ್ ಅಂದರೆ ಸಖತ್ತು ಇಷ್ಟ. ಅದಕ್ಕೆ ಚಾಕ್ಲೇಟ್ ಕೇಕೆ ತೊಗೊಂಡು ಬಂದೆ. ನಮ್ಮ ಧರ್ಮಗೆ ಚಾಕ್ಲೇಟ್ ಕೇಕ್ ಅಂದರೆ ಇಷ್ಟ ಇಲ್ಲ. ಅದೇನು ಚಾಕ್ಲೇಟ್ ಕೇಕ್ ತಿನ್ನೋದು, ಅದೇನು ಚಾಕ್ಲೇಟ್ ಕೇಕ್ ನನಗೆ ಇಷ್ಟ ಆಗಲ್ಲ ಅಂತಾರೆ. ಬಟ್ ನನಗೆ ಚಾಕ್ಲೇಟ್ ಅಂದರೆ ಸಖತ್ತು ಇಷ್ಟ. ಅದಕ್ಕೆ ಟೈಮ್ ಆಯಿತು, ಕಟ್ ಮಾಡ್ತಾಯಿದ್ದೀನಿ. ಬಾಪು, ಹ್ಯಾಪಿ ನ್ಯೂ ಇಯರ್.
ಚಾಕ್ತಾ ಬರಲ್ಲ.
ಟೈಮ್ ಆಯಿತು. ಎಲ್ಲರೂ ಕೂಡ ಪಟಾಕಿ ಹೊಡ್ಕೊಂಡು ಹೊರಗಡೆ ತೋರಿಸ್ತೀನಿ. ಕೇಕ್ ಕಟ್ ಮಾಡ್ತೀನಿ. ಸ್ಪೂನ್ ತಗೋಬೇಕು, ಸ್ಪೂನ್
ನೋಡಿದಾಗ ಜನ ಜನ ಕರೀತಾ ಇದ್ದಂಗೆ.
ಇದು ಆಕ್ಚುಲಿ ಬ್ರಿಟಿಷರ್ ಇನ್ವೆಂಟ್ ಮಾಡಿದ್ದು ಈ ಹ್ಯಾಪಿ ನ್ಯೂ ಇಯರ್.
ಸ್ಪೂನ್.
ನಮ್ಮ ನ್ಯೂ ಇಯರ್ದು ಯುಗಾದಿ.
ಧರ್ಮ ಒಂದು ಸ್ಪೂನ್ ತಗೋಬಾ. ಈ ಸ್ಪೂನ್ ಇದರಲ್ಲಿ ಕಟ್ ಮಾಡಿದೆ ಚಾಕುನಲ್ಲಿ, ಅದರಿಂದ ಆಗಲಿಲ್ಲ. ಬೇಡ. ಹೊರಗಡೆ ಎಲ್ಲ ಪಟಾಕಿ ತುಂಬಾ ಹೊಡಿತಾ ಇದ್ದಾರೆ.
ಮೇಲ್ಗಡೆ ಅಷ್ಟೇ.
ಹ್ಯಾಪಿ ನ್ಯೂ ಇಯರ್. ಮುದ್ದು ಹಬ್ಬ ಮಲ್ಕೊಬಿಟ್ಟಣ. ನನಗೆ ನಾನೇ ತಿನ್ನಿಸ್ಕೊತೀನಿ.
ಕಟ್ ಮಾಡಬೇಕಲ್ಲ, ಸ್ವಲ್ಪ ಜಾಸ್ತಿ ಕೆಲಸ.
ಮುಗೀತು, ಹಳೆ ವರ್ಷ ಹೋಯಿತು, ಹೊಸ ವರ್ಷ ಬಂತು. ಇಷ್ಟೇ, ಏನಿಲ್ಲ. ಹೊರಗಡೆ ತೋರಿಸ್ತೀನಿ ಎಷ್ಟು ಪಟಾಕಿ ಹೊಡಿತಾ ಇದ್ದಾರೆ ಅಂತ. Once again happy new year ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ, ಎಲ್ಲರಿಗೂ ಬುದ್ಧಿ ಕೊಡಲಿ, ಮೇನು ಆರೋಗ್ಯ ಕೊಡಲಿ.
ಇಷ್ಟೇ ಇವತ್ತಿನ ವಿಡಿಯೋ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹೊರಗಡೆ ತೋರಿಸ್ತೀನಿ ನೋಡಿ. ಎಲ್ಲ ಕೇಕ್ ಕಟ್ಟಿಂಗ್ ಮಾಡಿ ಫುಲ್ ಸರೌಂಡಿಂಗ್ ಎಲ್ಲ ಕಡೆನೂ ಪಟಾಕಿ ಹೊಡಿತಾ ಇದ್ದಾರೆ. ಕಾಣಿಸಲ್ಲ ಅಲ್ಲಿಗೆ. ನಮ್ಮ ಬಿಲ್ಡಿಂಗ್ ಓನರು ಚಿಕ್ಕದಾಗಿ ಒಂದು ರಂಗೋಲಿ ಬಿಟ್ಟಿದ್ದಾರೆ. ಸೊ ಮೇಲ್ಗಡೆ ಹೋಗೋಣ. ಇಲ್ಲ ಇಲ್ಲ.
ತಿನ್ಕಂಡ ಕೇಕ.
ಸೊ ಮೇಲ್ಗಡೆ ಎಲ್ಲ ಪಟಾಕಿ ಹೊಡಿತಾರಲ್ವ, ಮೇಲ್ಗಡೆಯಿಂದ ವ್ಯೂಸು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಮೇಲ್ಗಡೆ ಹೋಗೋಣ ಅಂತ. ಇನ್ನು ಮೇಲೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ಕೇಕೆ ಕಟ್ ಮಾಡಿಲ್ಲ ಅಂತ ಕೆಳಗಡೆ ಆಂಟಿ ಕೇಕೆ ಕಟ್ చేయలేదు ಅಂತಾರೆ. ಕೇಕ್ ಕಟ್ ಮಾಡಿಲ್ಲ ಅನ್ಸುತ್ತೆ, ಬರೀ ರಂಗೋಲಿ ಹಾಕ್ಕೊಂಡು ಸುಮ್ಮನೆ ಆಗ್ಬಿಟ್ಟಾರಲ್ಲ.
ಯಾರೋ ಲೈಟ್.
ಮೇಯ್ನ್ ರೋಡಲ್ಲಿ ಚೆನ್ನಾಗಿರುತ್ತೆ ಮಾತ್ರ, ಸಖತ್ತಾಗಿರುತ್ತೆ ಮೇಯ್ನ್ ರೋಡಲ್ಲಿ.
ಹಾಂ, ಅಲ್ಲೂ ಪಟಾಕಿ ಹೊಡೆದು.
ಎಲ್ಲ DJ ಹಾಕ್ಕೊಂಡು ಚೆನ್ನಾಗಿರ್ತದೆ. ನಾವು ಮೇಯ್ನ್ ರೋಡಿಂದ ಸ್ವಲ್ಪ
ಇಲ್ಲೂ ಟ್ಯಾಂಕ್ ಬಂಡು, ಹೈಟೆಕ್ ಸಿಟಿ ಎಲ್ಲ ಇಲ್ಲೂ ಸಖತ್ತಾಗಿ ಹೊಡಿತಾರೆ ಸಿಟಿಗಳಲ್ಲಿ.
ಹ್ಞೂ ಹ್ಞೂ ಆ ಕಡೆ ಎಲ್ಲ ಪಟಾಕಿ ಹೊಡಿತಾರೆ ನೋಡಿ. ಚಳಿ ಎಷ್ಟೈತೆ ಅಂದರೆ ಅಲ್ಲೆಲ್ಲ ನೋಡಿ ವೈಟ್ ವೈಟ್ ಆವಾಗಲೇ. ಚಂದ ಮಾಮ ಬಾ, ಗೋಲಿ ಮಾಮ ಬಾ. ಅಷ್ಟು ದೂರದಿಂದ ಎಲ್ಲ ಕಡೆನೂ ಚಳಿ, ಸಿಕ್ಕಾಪಟ್ಟೆ ಚಳಿ ಐತೆ ಮಾತ್ರ. ಸೊ ಇಷ್ಟೇ ಇವತ್ತಿನ ವಿಡಿಯೋ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಸುಮ್ಮನೆ ಹೋಯ್ತಾರೆ.
ಹಾಗೆ ಹೊಸಬ್ರು ನನ್ನ ಚಾನಲ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ.
ಏ ನಡಿ, ಇಲ್ಲಿ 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 ಇಲ್ಲಿ
Happy new year. Cake cut ಮಾಡಿಲ್ಲ ಇಲ್ಲಿ, ಕಾರ್ ಮೇಲೆ ಇವಾಗ ತಂದಿರ್ತಾರೆ.
ನಡಿಯಮ್ಮ.
ಹಾಂ.
ಇಲ್ಲಿ ಮರ ಮರೆಯಾಗೈತೆ. ಇಲ್ಲಿ ರಂಗೋಲಿ ಎಲ್ಲ ಬಿಟ್ಟು ಕೇಕ್ ಕಟಿಂಗ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.